Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಮ್ಮ ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿಯರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಅಂತ ಅಂದರೆ, ಜೂನ್ 15ನೇ ತಾರೀಕಿನಿಂದ ಗೃಹಲಕ್ಷ್ಮಿಯರು ಏನು 2000 ರೂಪಾಯಿ ಹಣವನ್ನು ಪಡೆದುಕೊಳ್ತಾ ಇದ್ರು, ಸೊ ಅದು ಸಂಪೂರ್ಣವಾಗಿ ಬಂದ್. ಹೌದು ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್ ಅಂತಲೇ ಹೇಳ್ಬೋದು ಸರ್ಕಾರದ ಕಡೆಯಿಂದ. ಹಾಗಿದ್ರೆ ಕನ್ಫರ್ಮ್ ಆಗಿ ಬಂದ್ ಮಾಡೇ ಬಿಟ್ರ ಹಾಗಿದ್ರೆ ಗೃಹಲಕ್ಷ್ಮಿ ಯೋಜನೆ 2000 ಹಣವನ್ನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಎಲ್ಲ ಒಂದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದ್ರ ಜೊತೆಗೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗಲೇ ನಿಮ್ಮೆಲ್ರಿಗೂ ಕೂಡ ತಿಳಿದೇ ಇದೆ ಶಕ್ತಿ ಯೋಜನೆ ಅಂತ ಅಂದರೆ ಉಚಿತ ಬಸ್ ಪ್ರಯಾಣ ಏನಿತ್ತು, ಸೊ ಅದ್ರ ಬಗ್ಗೆ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟರು ಅಂತಲೇ ಹೇಳ್ಬೋದು. ಅಂತ ಅಂದರೆ 10 to 15% ನಾವು ಬಸ್ ಚಾರ್ಜನ್ನು ಜಾಸ್ತಿ ಮಾಡ್ತೀವಿ, ಬಟ್ ಶಕ್ತಿ ಯೋಜನೆನ ಕಂಟಿನ್ಯೂ ಮಾಡ್ತೀವಿ ಅಂತ ತಿಳಿಸ್ಕೊಟ್ರು. ಸೊ ಅದು ಒಂದು ಕಡೆ ಆದರೆ ಅತಿ ಹೆಚ್ಚು ವೈರಲ್ ಆಗ್ತಿರುವಂತಹ ಒಂದು ಮಾಹಿತಿ ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಬರುತ್ತಾ ಇಲ್ವಾ, ಸೊ ಇದ್ರ ಬಗ್ಗೆ ಏನು ಒಂದು ಡಿಸಿಷನನ್ನು ತೆಗೆದುಕೊಳ್ತಾರೆ ಅಂತ ಎಲ್ಲರೂ ಕೂಡ ಕಾತರವಾಗಿ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಲವಾರು ಚಾನಲ್ಗಳಲ್ಲೂ ಕೂಡ ಇದೇ ನ್ಯೂಸು ತುಂಬ ಅಂದರೆ ತುಂಬಾ ಓಡ್ತಾ ಇದೆ ಅಂತಲೇ ಹೇಳ್ಬೋದು. ಇವಾಗ ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳಿದೆ. ಸೊ ಜೂನ್ 15ನೇ ತಾರೀಕಿನಿಂದ ಗೃಹಲಕ್ಷ್ಮಿಯರಿಗೆ 2000 ರೂಪಾಯಿ ಹಣ ಬರೋದು ರದ್ದಾಗುತ್ತೆ. ಸೊ ಹಾಗಿದ್ರೆ ಏನು ಈ ಒಂದು ಮಾಹಿತಿ ಅಂತ ನೀವು ಕೇಳ್ಬೋದು. ಹೌದು ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಇದನ್ನು ಸ್ಟಾರ್ಟ್ ಮಾಡಿ ಆಲ್ರೆಡಿ ವರ್ಷ ಕಳೆಯೋದಕ್ಕೆ ಬಂತು. ಇವಾಗಲೇ ಲೋಕಸಭಾ ಚುನಾವಣೆ ರಿಸಲ್ಟು ಕೂಡ ಬಂದಾಯಿತು. ನಮ್ಮ ಮೋದಿಜಿಯವರು ಪ್ರಮಾಣ ವಚನವನ್ನು ಸ್ವೀಕರಿಸಿ ಪ್ರಧಾನಮಂತ್ರಿಗಳು ಕೂಡ ಆದರು. ಬಟ್ ಇಲ್ಲಿ ಏನಂತ ಅಂದರೆ ಹಲವಾರು ಶಾಸಕರು ಏನು ಮಾಡಿದ್ರು ಅಂತಂದರೆ, ನಾವು ಹಲವಾರು ಯೋಜನೆಗಳನ್ನು ಜನರಿಗೋಸ್ಕರನೇ ಕೊಟ್ವಿ, ಬಟ್ ಜನರು ನಮ್ಮನ್ನು ಕೈ ಹಿಡಿಲಿಲ್ಲ, ಸೊ ನಮಗೋಸ್ಕರ ಅವರು ಓಟನ್ನು ಹಾಕಲಿಲ್ಲ. ಹಾಗಾಗಿ ಹಲವಾರು ಕ್ಷೇತ್ರಗಳಲ್ಲಿ ಏನಾಗಿದೆ, ನಮ್ಮ ಒಂದು ಕಾಂಗ್ರೆಸ್ ಮತಕ್ಕೆ ಸೋಲನ್ನು ಅನುಭವಿಸಿದ್ದೀವಿ. ಹಾಗಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಮುಖಾಂತರ ಏನು 2000 ಹಣ ಕೊಡ್ತಾ ಇದ್ದೀವಿ, ಸೊ ಅದನ್ನು ಕೊಡೋದನ್ನು ನಾವು ಸ್ಟಾಪ್ ಮಾಡಬೇಕು. ಈ ಒಂದು ಯೋಜನೆಯನ್ನೇ ನಾವು ಸ್ಟಾಪ್ ಮಾಡಬೇಕು. ಹತ್ತತ್ರ 1,40,00,000 ಫಲಾನುಭವಿಗಳು ಮಹಿಳೆಯರು ಏನಿದ್ದಾರೆ, ಸೊ ಇವ್ರಿಗೆಲ್ರಿಗೂ ಕೂಡ ಪ್ರತಿ ತಿಂಗಳು ನಾವು ಏನು ಮಾಡಬೇಕು, 2000 ರೂಪಾಯಿ ಹಣವನ್ನು ಹಾಕಬೇಕು. ಸೊ ಈ ರೀತಿ ನಾವು ಮಾಡೋದ್ರಿಂದ ಕೆಲವೊಂದು ಯೋಜನೆಗಳಿಗೆ ನಾವು ಏನು ಮಾಡಬೇಕಾಗುತ್ತೆ, ಹಣವನ್ನು ಹೊಂದಿಸೋದು ತುಂಬಾ ಕಷ್ಟ ಆಗುತ್ತೆ. ಸೊ ಈ ರೀತಿಯಾಗಿ ಒತ್ತಾಯವನ್ನು ಮಾಡ್ತಾ ಇದ್ದಾರೆ ಅಂತ ಅಂದರೆ CM Siddaramaiah ಸರ್ಗಾಗಿರ್ಬೋದು, DK Shivakumar ಸರ್ಗಾಗಿರ್ಬೋದು, ತುಂಬಾ ಫೋರ್ಸ್ ಮಾಡ್ತಾ ಇದ್ದಾರೆ ಹಲವಾರು ಶಾಸಕರು. ಸೊ ಹಲವಾರು ಕ್ಷೇತ್ರಗಳಲ್ಲಿ ಸೋತಿದ್ದೀವಿ, ಸೊ ಜನರು ನಮ್ಮನ್ನು ಎಲ್ಲೂ ಕೂಡ ಕೈ ಹಿಡಿಲಿಲ್ಲ. ಗಂಡಸರನ್ನು ಹೊರತುಪಡಿಸಿ ಹೆಂಗಸರು ಕೂಡ ನಮಗೆ ಓಟನ್ನು ಹಾಕಿ ಗೆಲ್ಲಿಸಿಲ್ಲ. ಸೊ ಹಾಗಾಗಿ ನಾವು ಯಾಕೆ ಯೋಜನೆಗಳನ್ನು ಕೊಡಬೇಕು ಅಂತ ತುಂಬಾ ಫೋರ್ಸ್ ಮಾಡ್ತಾ ಇದ್ದಾರೆ ಸ್ಟಾಪ್ ಮಾಡೋದಕ್ಕೋಸ್ಕರ. ಬಟ್ ಇಲ್ಲಿ ಏನು ಮಾಡಿದ್ದಾರೆ ಅಂತ ಅಂದರೆ ಇವಾಗ DK Shivakumar sir ಆಗಿರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಇವರು ಏನು ಹೇಳಿದ್ದಾರೆ ಅಂತ ಅಂದರೆ ನಾವು ಜೂನ್ 15ರ ನಂತರ ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಡ್ತೀವಿ. ಸೊ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ. ಸೊ ಸಭೆಯನ್ನು ಸೇರಿ ಚರ್ಚೆಯನ್ನು ಮಾಡಿ ಅದಾದಮೇಲೆ ನಾವು ಏನು ಮಾಡ್ತೀವಿ, ಇದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡ್ತೀವಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಮುಖಾಂತರ 2000 ರೂಪಾಯಿ ಹಣವನ್ನು ಎಲ್ಲ ಗೃಹಲಕ್ಷ್ಮಿಯರಿಗೂ ಕೊಡಬೇಕಾ ಅಥವಾ ಕೊಡಬಾರ್ದ್ವಾ, ಅಥವಾ ಏನಾದರೂ ಇದರಲ್ಲಿ ಕಂಡೀಷನ್ಸ್ನ ಹಾಕ್ತಾರಾ? ಸೊ ಇವಾಗ ಆಲ್ರೆಡಿ ಹೇಳಿದ್ದಾರೆ, ಎಲ್ಲ ಒಂದು ಅರ್ಜಿಗಳನ್ನು ಏನು ಮಾಡ್ತೀವಿ, ಮರುಪರಿಶೀಲನೆಯನ್ನು ಮಾಡ್ತೀವಿ. ಅದರಲ್ಲಿ ಏನಾದರೂ ಫೇಕ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಅಪ್ಲೈ ಮಾಡಿ ಆದಮೇಲೆ ಯಾರಾದರೂ GST ಅಥವಾ ಟ್ಯಾಕ್ಸ್ ಪೇಯರ್ಸನ್ನು ಇವಾಗ ಏನಾದರೂ ಕಂಟಿನ್ಯೂ ಮಾಡ್ತಿರ್ಬೋದು. ಈ ರೀತಿಯಾದಂತಹ ಒಂದು ಡಾಕ್ಯುಮೆಂಟ್ಸ್ಗಳನ್ನು ನಾವು ಚೆಕ್ ಮಾಡಿ ಮತ್ತೆ ವೆರಿಫೈ ಮಾಡಿ ಹಲವಾರು ಅರ್ಜಿಗಳನ್ನು ರಿಜೆಕ್ಟ್ ಮಾಡಿ ಉಳಿದಿರುವಂತಹ ಒಂದು ಅರ್ಜಿಗಳಿಗೆ ನಾವು ಹಾಕಬೇಕು. ಸೊ ಈ ರೀತಿಯಾಗಿ ಅಮೌಂಟನ್ನು ಹಾಕೋದಕ್ಕಿಂತ ಮುಂಚೆ ನಾವು ಈ ಒಂದು ಕೆಲಸವನ್ನು ಮಾಡಬೇಕು. ಇವಾಗ ಆಲ್ರೆಡಿ ಪೆಂಡಿಂಗ್ ಉಳ್ಕೊಂಡು ಇರೋರಿಗೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ಇನ್ನು ಮುಂದೆ ಏನೇ ಒಂದು ಅಮೌಂಟನ್ನು ಹಾಕ್ತೀವಿ ಅಂತ ಅಂದರೂ ಕೂಡ ಪ್ರತಿ ತಿಂಗಳು ಕರೆಕ್ಟಾಗಿ ಅಮೌಂಟ್ ಬರೋದಿಲ್ಲ. ಸೊ ತುಂಬಾ ಡಿಲೇ ಮಾಡುವಂತಹ ಚಾನ್ಸಸ್ ಕೂಡ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಲೋಕಸಭಾ ಚುನಾವಣೆ ಇದ್ದಿದ್ದರಿಂದ ನೀವು ಅಬ್ಸರ್ವ್ ಮಾಡಿದ್ದೀರ, ಒಂದೇ ತಿಂಗಳಲ್ಲಿ 2ರಿಂದ 3 ಕಂತುಗಳ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಬಟ್ ಇವಾಗ ಎಲೆಕ್ಷನ್ ಕೂಡ ಕಂಪ್ಲೀಟ್ ಆಯಿತು, ಸೋಲನ್ನು ಅನುಭವಿಸಿದ್ದಾರೆ. ನೆಕ್ಸ್ಟು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದ್ರ ಜೊತೆಗೆ ಇವಾಗ ನಾವು ಮಂಗಳಮುಖಿಯರಿಗೂ ಕೂಡ ಅಮೌಂಟನ್ನು ಕೊಡೋದಕ್ಕೆ ಡಿಸೈಡ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಬಟ್ ಚರ್ಚೆಯಲ್ಲಿ ಸಭೆಯಲ್ಲಿ ಸೇರಿಕೊಂಡು ಚರ್ಚೆ ಮಾಡಿ ಈ ಒಂದು ಹಣವನ್ನು ಕೊಡಬೇಕು ಅಂತ ಡಿಸೈಡ್ ಮಾಡ್ತಾರಾ, ಅಥವಾ ಹಲವಾರು ಶಾಸಕರು ಏನು ಫೋರ್ಸ್ ಮಾಡಿದ್ದಾರೆ, ಸೊ ಅದ್ರ ಪ್ರಕಾರ ಗೃಹಲಕ್ಷ್ಮಿ ಯೋಜನೆಯನ್ನೇ ಸ್ಟಾಪ್ ಮಾಡ್ತಾರಾ? ಸೊ ವೆಯ್ಟ್ ಮಾಡಿ ನೋಡೋಣ. ಜೂನ್ 15ರ ತನಕ ಎಲ್ಲರೂ ಕೂಡ ವೆಯ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you friends, bye bye.